ಶುಭ ಮುಂಜಾನೆ ಅಭಿಮಾನಿಗಳೇ, ಸೂರ್ಯ ಮನೆಗೆ ಬಂದ ನಿಮ್ಗೆ ಶುಭೋದಯ ಹೇಳ್ತಾ ಇದ್ದಾನ. ಇಲ್ಲಿ ನಮ್ಮ ಮನೆಯೊಳಗೆ ಬೆಳಿಗ್ಗೆ ಬೆಳಿಗ್ಗೆ ಏನು ಕೆಲಸ ಮಾಡೋದು? ನಮ್ಮ ಮನೆಯೊಳಗೆ ಎಲ್ಲ ಕಡೆ ಸೂರ್ಯನ ಬಂದಂಗೆ ಆಗೈತಿ. ವಿಡಿಯೋ ಒಳಗೆ ಸೂರ್ಯನ ಕಾಣಿಸ್ತಾನ ನಿನ್ನ ಮೇಲೂ. ಅವಳ ಕೈ ಗುಬ್ಬಿದ ಏನಾಗಿಲ್ಲ ಇನ್ನೂ. ಶುಭೋದಯ ಅಭಿಮಾನಿಗಳೇ. ಇಲ್ಲಿ ನೋಡಿ, ನಿಂಗೆ ಭೇಟಿ ಆಗಾಕ ಪೇಷಂಟ್ ಬಂದಿತ್ತು. ಈಗ ಪೇಷಂಟ್ ಬಂದಿತ್ತು ಮನೆಗೆ ಭೇಟಿ ಆಗಕ್ಕೆ. ಪಾಪು ಸಣ್ಣ ಪಾಪು ಬಂದೈತಿ, ಅದಕ್ಕೆ ಆರಾಮಿಲ್ಲ, ಭಾಳ ಕಫ ಆಗೈತಿ, ಭಾಳ ಅಳತೈತಿ. ಎರಡು ಮೂರು ದಿನ ಆತು ನೋಡೋಕ್ಕಾಗವತ್ತು ನಂಗೆ. ಮತ್ತು ಹೇಳಿದ್ವು ಅದು ರೆಡಿಯಾಗಿ ಬರತ್ತಾರು, ಆಮೇಲೆ ಬರೋಗ್ರಿ ಅಂತ. ಅದಕ್ಕೆ ಮತ್ತೆ ಹೋಗೈತಿ ಈಗ ವಾಪಸ್. ಅದು ಬರೀ ವೈ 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 ಎಷ್ಟು ಶಾಂತ ಐತಿ, ಯಾವಾಗ ಹಿಂಗೆ ಅಳಲ್ಲ. ಮತ್ತು ಈಗ ಈಗ ಎರಡು ಮೂರು ದಿನ ಆತು ಅತ್ತ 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 ಆವಾಜ್ ಮಾಡಿ ಚೀರಿ ಒದರಾಡೋದು.
ಹುಡುಗರು
ಹ್ಞೂ ಭಾಳ ಗಲಾಟೆ ಮಾಡತೈತಿ ಪಾಪ, ಸಮಾಧಾನ ಇಲ್ಲ ಸ್ವಲ್ಪ. ಕಿರಿ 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 ಮಾಡತೈತಿ. ಅದಕ್ಕೆ ಬಾ ಅಂತ ಹೇಳಿ.
ಅದು ಮುರುಗೋಡಕ್ಕೆ ಹೋಗಿ ಇಲ್ಲಿ ಇಲ್ಲಿ ಯಾರು ಶುರು ಮಾಡುವುದ ನಮ್ಮ ಊರಾಗ ತೋರ್ಸ್ಕೊಂಡು ಅಂತ ಹೇಳಿ ಅದು ಮೂರು ಇಂಜೆಕ್ಷನ್ ಮಾಡ್ತಾರೆ ಒಮ್ಮೆ ಕಡಿಮೆ ಆಗ್ತದೆ.
ಹ್ಞೂ ಅದು ಬೆಂಡೆಕಾಯಿ ಪಲ್ಯ ಮಾಡೋದ. ಆಮೇಲೆ ಇಲ್ಲಿ ಚಪಾತಿ ರೆಡಿ ಅದಾವ, ಡಬ್ಬಾಗೂ ರೆಡಿ. ಚಪಾತಿ ಒಂದು ನಾಲ್ಕು ಚಪಾತಿ ತಿಂದು ಮುಗಿಸ್ ನೋಡೋಣ ಹೆಂಗೆ ತಿಂತಿ.
ಇವು ಇವು ಟ್ಯಾಬ್ಲೆಟ್ ಇದು ಹೆಂಗೆ ಬೇಕು?
ಹ್ಞೂ
ಇದು ತಸಿದ ಆಮೇಲೆ ಔಷಧ
ಸಣ್ಣಾಗಿದ್ದಾಗ
ಅದು ಇಲ್ಲೇ ಸೈಡ್
ಪಪ್ಪು ಉಳಿತಾನೆ ಎಲ್ಲರೂ ದೊಡ್ಡವರು.
ಎಲ್ಲಾನು ನಡೀತೈತಿ.
ಎಷ್ಟೊಂದು ಪ್ರಶ್ನೆಗಳು ಅಪ್ಪಂದು ಇಲ್ಲಿ ಪ್ರಶ್ನೆ ನಡೆದೈತಿ.
Government of Karnataka Health Department, not for sale.
ಅಲ್ಲಿ ನೋಡಿ, ಒಳಗಿಂದ ಆವಾಜ್ ಹೆಂಗೆ ಬಂತು ನೋಡಿ ಸಣ್ಣಂಗೆ. ತೋರಿಸಿ ಅಂತ ಇದ್ದಾಳೆ, ತೊಗೊಂಡೋಗ್ರಿ ಎಲ್ಲ. ಅವು ಡಾಕ್ಟ್ರುಗಳಿಗೆ ಏನು ನೋಡೋದಂದ್ರೆ ಇದೆ ಇದೆ ಗುಳಿಗೆ, ಔಷಧಿ ಬಾಟಲ್. ಇದು ಇದು ಮಾಡೈತೆ ನೋಡಿ ಕಡ್ಲಿ ಪಲ್ಯನು.
ಎಷ್ಟೆಲ್ಲ ಯಾಕಂದ್ರೆ
ಯಾಕಂದ್ರೆ ಊಟ ಬೇಕಲ್ಲ ಮನ್ಯಾಗ, ಅಡ್ಗೆ ಬೇಕು ಎಲ್ಲರಿಗೂ. ಮೂರು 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 ಟೈಮ್ ಅಂದ್ರೆ ಇದನ್ನಾಗ್ತೈತಿ. ಆಮೇಲೆ ಕಡ್ಲಿ ಪಲ್ಯ ಭಾಳ ದಿನ ನಂತರ ನಮ್ಮ ಮನೆ ಒಳಗೆ ಕಡ್ಲಿ ಪಲ್ಯ ರೆಡಿ ಆಗದ.
ಹ್ಮ್
ಆಮೇಲೆ ಬೆಂಡೆಕಾಯಿ ಪಲ್ಯ ಅದ, ಮತ್ತು ಇಲ್ಲಿ ಅನ್ನ ಅದ, ಇಲ್ಲಿ ಮೊಸರು ಅದ.
ಹ್ಮ್
ಡಬ್ಬಗಳು ಕಟ್ಟಬೇಕೀಗ, ಅಪ್ಪನ ಡಬ್ಬ. ಮತ್ತು ಚಪಾತಿ ಇಲ್ಲಿ ರೆಡಿ ಅದಾವ, ಮತ್ತು ರೊಟ್ಟಿನೂ ನಡ್ದದ ಅಲ್ಲಿ ಒಳಗೆ. ಹೆಂಗಾಗೈತೆ ಪಲ್ಯ?
ಚಲೋ.
ಚಲೋ. ಜಾಸ್ತಿ ಜಾಸ್ತಿ ಪಟ ಪಟ ಒಂದು ನಾಲ್ಕು ಚಪಾತಿ ತಿಂದು ಮುಗಿಸ್ ನೋಡೋಣ ಹೆಂಗೆ ತಿಂತಿ. ಹಾಗೆಲ್ಲ ಅನ್ನೋದಿಲ್ಲ, ಒಂದು ಸಾಕಂತ. ಆಮೇಲೆ ಇದು ಹಾಗಲಕಾಯಿ ಪಲ್ಯ ನಮ್ಮ ಮನೆಯವ್ರಿಗೆ ಈ ರೀತಿ ಇಷ್ಟ ಆಗ್ತದೆ. ಈ ರೀತಿ ಪಲ್ಯ ನಮ್ಮ ಅಕ್ಕ ಮಾಡ್ತಾರೆ. ನಮ್ಮ ಅಕ್ಕ ಅಂತಂದ್ರೆ ನಮ್ಮ ಮನೆಯವರ ವೈನಿಯವ್ರು, ದೊಡ್ಡ ವೈನಿ ಅವರು ಬೈಲಹೊಂಗಲ ಸೈಡ. ಅವರಲ್ಲಿ ಇದೇ ರೀತಿ ಈರುಳ್ಳಿ, ಟೊಮೆಟೊ ಅದು ಜಾಸ್ತಿ ಹಾಕಿ, ಅವರು ಮೊದಲಿಂದ ನಮ್ಮ ಮನೆಯವರ ಕಾಲೇಜಿಗೂ ಓದ್ಬೇಕಾದ್ರೆ ಅಲ್ಲೇ ಇದ್ದರು. ಬೆಳಗಾವಿ ಒಳಗೆ ಇಲ್ಲಿ ಇದ್ದಾಗ ನಮ್ಮ ಅಕ್ಕಗಳ ಕಡೆನೇ ಇದ್ರು. ಅವಾಗ ಅದು ರೂಢಿ ಆಗಿಬಿಟ್ಟೈತಿ ಚಿನ್ನುಗೆ. ಅದಕ್ಕೆ ಈ ರೀತಿ ಪಲ್ಯ ಚಿನ್ನುಗೂ ಮಾಡಿರ್ತೀನಿ. ಮತ್ತು ಅವ್ರಿಗೆ ಮೆಂತ್ಯ ಸೊಪ್ಪು ಎಲ್ಲ ತೊಳ್ಯಾಕ ತಿನ್ನಾಕ ಅವ್ರಿಗೆ ಇಟ್ಟಿದ್ದೀನಿ, ತೊಳಿತೀನಿ. ಮತ್ತೆ ಮತ್ತೇನು ನಡ್ದದ ನೋಡಿ, ಹಾಲು ಕಾಶಿ ಆಗೈತಿ, ಮತ್ತೆ ನಡ್ದದ ನೋಡಿ ಕೆಲಸ. ಇವತ್ತು ಯಾಕೆ ರೊಟ್ಟಿ ಮಾಡಿದೀವಿ ಅಂತಂದ್ರೆ ಕಡ್ಲಿ ಪಲ್ಯ ಅದ ಮನ್ಯಾಗ. ಕಡ್ಲಿ ಪಲ್ಯ ಅಂತಂದ್ರೆ ಭಾಳ ಇಷ್ಟ ನಮ್ಮ ಎಲ್ಲರಿಗೂ. ಕಡ್ಲಿ ಪಲ್ಯ ನಮ್ಮ ಮನೆ ಒಳಗೆ ಎಲ್ಲರಿಗೂ ಇಷ್ಟ ಭಾಳ. ಅದಕ್ಕೆ ನಾನು ಏನು ಮಾಡಿದೆ, ಕಡ್ಲಿ ಪಲ್ಯ ಸಲುವಾಗಿ ರೊಟ್ಟಿ ಮಾಡಿ ರೊಟ್ಟಿ ತಿನ್ನೋಣ ಅಂತ. ಇವ್ರು ಭಾಳ ನೆನ್ನೆ ಬೈದ್ರ, ಬರೀ ನಮಗೆ ಪ್ಲೇಟ್ ಮಾಡ್ಕೊಡ್ತಿ, ನಮಗೂ ಊಟ ಕೊಡ್ತಿ, ನೀ ಯಾವಾಗ ತಿಂತಿ, ನೀ ಯಾವಾಗ ಊಟ ಮಾಡ್ತಿ, ನಾನು ನೋಡವಲ್ಲೆ ನೀ ಊಟ ಮಾಡೋದು, ಮತ್ತು ಹಿಂಗೆ ಮಾಡಿದ್ರೆ ಹೆಂಗೆ ಅಂತ ಭಯ ಅಂತಲೇ ಇವತ್ತು ಅವ್ರ ಮುಂದೆ ಕುತ್ಕೊಂಡು ರೊಟ್ಟಿ ಪಲ್ಯ ತಗೊಂಡು ಊಟ ಮಾಡಾಕಿದ್ದೀನಿ. ಹೊಟ್ಟೆ ತುಂಬ ನಾಷ್ಟ ಏನು ಊಟನೂ ಮಾಡಿಬಿಡ್ತೇನೆ ಈಗ. ಅದಕ್ಕೆ ಇದು ಒಂಥರ ಈ ರೀತಿ ರೊಟ್ಟಿ ಇರ್ತದಲ್ಲ, ಸುಮ್ಮನೆ ಭಾಳ ಇಷ್ಟ ಆಗ್ತೈತಿ. ನೋಡೋಣ, ಕರಿತೀನಿ, ಬಂದು ತಿಂತಾಳೇನ. ತಿಳು ರೊಟ್ಟಿ, ಜೋಳದ ರೊಟ್ಟಿ ಈ ರೀತಿ ನಮ್ಮ ಮನೆಯವ್ರಿಗೂ ಭಾಳ ಇಷ್ಟ. ಮತ್ತು ಅಪ್ಪು ಕೇಳ್ತೇನೆ, ಪಾಪ ತಿನ್ಲಿಕ್ಕಿಲ್ಲ ಒಂದು ಗಡ್ಬಡಿ, ಈಗ ಟೈಮ್ ಬೇರೆ ಆಗೈತಿ.
ಏನು ಈಗೇನು ಬ್ಯಾಡ ರೊಟ್ಟಿ.
ನೋಡಿ ಹಿಂಗೆ ಮಾಡ್ತಾನೆ ನೋಡಿ. ಇಷ್ಟೆಲ್ಲ ಬಿಸಿ ಬಿಸಿ ಅಮ್ಮ ರೊಟ್ಟಿ ಮಾಡಿಕೊಡ್ಬೇಕಾದ್ರೆ ಒಂದು ಎರಡು ಪಟಮ್ಮ. ನಾ ಯಾವಾಗಿಂದ ಎಂಟು ಗಂಟೆದಿಂದ ಫೋನ್ ಮಾಡ್ತೆ.
ರೊಟ್ಟಿ ಚಪಾತಿ ಎಲ್ಲ ಹಾಕಿ ಮಾಡಾಕ.
ಆ ಪಲ್ಯ ಜೊತೆ, ಈ ಪಲ್ಯ ಜೊತೆ ಒಂದು ತುತ್ತು ರೊಟ್ಟಿ ತಿನ್ನು ನೋಡಿ ಹೆಂಗಿರ್ತೈತಿ ಎಷ್ಟು.
ಯಾವ ಪಲ್ಯ?
ಆ ಕಡ್ಲಿ ಪಲ್ಯ. ಹಾಂ ಓಕೆ ಮಾ. ಅಲ್ಲಿ ನೋಡಿ ಒಳಗಿಂದ ಆವಾಜ್ ಹೆಂಗೆ ಬಂತ. ಅವಳು ಈಗ ಇವಳು ಚೆಕಪ್ ಮಾಡಕ್ಕೆ ಅನ್ಸತೈತೆ ನನಗೆ, ನೋಡಾಕ ಹೆಂಗೆ ಮಾಡ್ತಾರೆ ಏನಿಲ್ಲ ಅಂತ. ಅವಳು ಖುಷಿ ಎಲ್ಲದ ಗೊತ್ತಾ? ಅವಳ ಖುಷಿ ಇಲ್ಲದ ನೋಡಿ. ಆ ಪಾಪು ನೋಡಾಕ ಈಗ ನೀ ಹೆಂಗೆ ನೋಡ್ತೀಯ, ಅದು ಏನೈತಿ ಏನದ ಎಲ್ಲ ಇದು ಮಾಡಾಕೆ ಅದಕ್ಕೆ ಅಂದ್ರೆ ಒಂಥರ ಆಕಿಗೆ ಅದು ಎಷ್ಟು ಖುಷಿ ಐತಿ ನೋಡಿ ಅಲ್ಲಿ ಅಲ್ಲಿ ನೋಡಿ ಖುಷಿ.
ಖುಷಿಯಲ್ಲಿ ನೀವು ಬರ್ತಾರೆ ಅಂತ ಹೇಳತ್ತೇನೆ. ನಾ ಅವ್ರಿಗೆ ಹಂಗೆ ಹೇಳಿದ್ದೆ ಇಲ್ಲ. ನೆಕ್ಸ್ಟ್ ಟೈಮ್ ನಂಗೆ ಮೊದಲಿಂದ ಹೇಳೋದು ನಂಗೆ ಕರೆಕ್ಟ್.
ಓಕೆ ಓಕೆ ಅಮ್ಮ, ಬಂದಾರೀಗ ಇಲ್ಲೇ ತಿರ್ಗಾಡತ್ತಾರ ಮನೆ ಮುಂದೆ ಬಂದ್ರೆ. ಏನು ಚೆನ್ನಾಗದ ವಾಚ್ಮೆನ್ದು ಮತ್ತು ಚಲೋ ಅನ್ಸತೈತಿ. ಇದು ರೊಟ್ಟಿ ನಿಂಗೆ ತಿನ್ನಾಕ ಟೈಮ್ ಸ್ವಲ್ಪ ಬೇಕಾಗ್ತೈತೆ. ಒಂದು ಹತ್ತು ನಿಮಿಷ ಮೊದಲೇ ಬಾಪಟ್ನ ರೆಡಿ ಆಗಿದ್ದೀನಿ ನಾನು. ಅವ್ರ ಜೊತೆ ತಿನ್ ಪಲ್ಯ ಜಾಸ್ತಿ ಹಚ್ಕೋ ಮತ್ತು ಮತ್ತೆ ತಗೋ ತಿನ್ನು.
ಹ್ಮ್.
ಇದೆ ನೋಡಿ ಎಲ್ಲ ಕಡೆ.
ಅಲ್ಲಿ
ಅಲ್ಲೇ ಅಲ್ಲೇ ನೀ ಅಲ್ಲೇ ಇರು, ಒಂದು ಬಾಜುಕಿರು.
ತಗೊಂಡ್ಬಿಡು, ತಗೊಂಡ್ಬಿಡು.
ನೀ ತಗೊಂಡು ಕೊಡು ಸ್ವಲ್ಪ ಹೊತ್ತು. ಈ ಚಾಕ್ಲೇಟ್ ಕೊಡು, ಚಾಕ್ಲೇಟ್ ಇದು ತಗೋ.
ಹಾ, ನೆಗಡಿ ಆಗೈತಿ, ಕೆಮ್ಮು ನೆಗಡಿ.
ಈ ಚಾಕ್ಲೇಟ್ ಕೊಡ್ರಿ, ಚಾಕ್ಲೇಟ್ ಚಾಕ್ಲೇಟ್.
ಅನ್ನ ಅನ್ನ ಅದ ಅನ್ನ.
ಅನ್ನ ಅನ್ನ ಅನ್ನ
ಅಳ್ಬ್ಯಾಡ, ಅಳ್ಬ್ಯಾಡ,
ಅನ್ನ ಅನ್ನ
ಹಾ.
ಅಳ್ಬ್ಯಾಡ.
ಅನ್ನ
ಅನ್ನ ಅನ್ನ ನೋಡ್.
ಅನ್ನ.
ಟಾಟಾ ಮತ್ತೆ ಬಾ ಪಾಪು. ಓಕೆ ಬಾಯ್ ಬಾಯ್.
ಮೊನ್ನೆ ಮೂರ್ ಮಾಡ್ಯಾರ್ರಿ, ನಿನ್ನೆ ಮೂರ್ ಮಾಡ್ಯಾರ್ರಿ.
ಹಾಂ ಹಾಂ ಆಯ್ತು. ಇಲ್ಲೇನಾಗದ ಇಲ್ಲೇನಾಗೈತಿ?
ಅಲ್ಲಿ ಬಿದ್ದಾನ್ರಿ ಅದ.
ಹಾಂ ಆಯ್ತು ಆಯ್ತು ಆಯ್ತು. ಬಾಯ್ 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 ಬಾಯ್.
ಬಾಯ್ ಮಾಡ, ಬಾಯ್ ಮಾಡಣ್ಣ.
ಆಯ್ತು ತಗೋ ಮನಿ ಮನಿ ಆಮೇಲೆ ಬಾಯ್ ಮಾಡ್ತಾನ, ಹಿಂಗೆ ಕೈ ಮಾಡ್ತಾನ.
ಹೊಂಟ್ರಿ ಡ್ಯೂಟಿಗೆ.
ಅದು ಜೋರ್ ಬಂದೈತೆ ಅವ್ನ್ ಭಾಳ ಇಲ್ಲಿ ಗಚ್ಚಿ ತುಂಬೈತಿ ಅದ ಅದ ಅದಕ್ಕೆ ಹಂಗೆ ಮಾಡತ್ತ ನಾವು. ಇಲ್ಲಾಂದ್ರೆ ಎಷ್ಟು ಶಾಂತ ಐತಿ ಅವ ಅಳ ಅಂತಲೇ ನಮಗಿಲ್ಲಿ ಇದಾಗತೈತಿ ಹೊಟ್ಯಾಗ ಹಿಂಗ ಅವ ಅಳೋದ್ ನೋಡಿ. ಹೌದವ, ನಿನ್ನಿಂದ ಹೆಲ್ಮೆಟ್ ಇಲ್ಲ ಇಲ್ಲಿ.
ಹಾ.
ಹಿಂಗ ನೀ ಹಿಂಗ ಹೋಗು.
ಹಿಂಗೆ.
ಹಿಂಗ ಕಸಬಾಗ ಹೋಗ್ತಿಯಲ್ಲ?
ಹಾ.
ಹಾಂ, ಹಿಂಗ ಹೋಗೋದು. ನಿಮ್ದು ಕೆ ವಿ ಕೆ ವಿದಿಂದ ಗೋವಾ ವೇಸ್, ಗೋವಾ ವೇಸ್ನ ಶಾಪುರ.
ಹ್ಮ್. ಆಯ್ತು.
ಸಾವಕಾಶ ಶೋಭಾ, ಡಬ್ಬ ಇಟ್ಕೊಂಡಿಯಲ್ಲ
ನೋಡಲ್ಲಿ ಇಟ್ಕೊಂಡೆ.
ಅಲ್ಲಿ ನೋಡ್ರಿ, ಡಬ್ಬ ಐತೇನ? ಇಲ್ಲೇ ಇಲ್ಲೇ. ಹಾ, ಇಟ್ಕೊಂಡಿ ತಗೋ, ಇಟ್ಕೊಂಡಿ ಇಲ್ಲೇ ಇಟ್ಟಿದ್ದೆ ಕ ನಿನ್ ಬ್ಯಾಗದ ಕಡೆ ಇಟ್ಕೊ ಇಟ್ಟಿದ್ದೆ. ಏನ್ ಕರ್ತವ್ಯಗಳು. ಓಕೆಪ್ಪ, ನಾಷ್ಟ ಮಾಡ್ಕೋರಿ ಪಟ್ನಿ, ಟೈಮ್ ಆಗೈತೆ. ಎಷ್ಟೊಂದು ಗಡಿಬಿಡಿ ಜೀವನ ಒಳಗೆ, ಗಡಿಬಿಡಿ ಗಡಿಬಿಡಿ ಕೆಲಸ. ಶಾಂಭವಿ ಇವಳು ಎಲ್ಲಿ ಹೋದ್ಲವ ಗುಬ್ಬಿ ನಂದು? ಅಲ್ಲಿ ನೋಡಿ, ರೊಟ್ಟಿ ಮಾಡ್ಕೋತ ಮಾಡ್ಕೋತ ಈ ರೀತಿ ಆಯ್ತು. ಈಗ ಏನಂತ ಇದೆ ನೋಡಿ, ಸಂಕ್ರಾಂತಿ ಊಟ ಆಗ್ತಾ ಇದೆ ಅಂತ ನೋಡಿ. ಬೆಳಿಗ್ಗೆ ಎದ್ಕೊಳ್ಳೆ ನಮ್ಮ ಮನೆ ಒಳಗೆ.
ಯಾವ್ದಾದ್ರು ಎರಡು ಮಾಡಿ ನಡೀತು.
ಅದೇ ಮಾಡ್ಬೋದಾಗಿತ್ತು ಖರೆ. ಏನಿದೆ ಗೊತ್ತಾ, ಎಲ್ಲಾರ್ದು ಒಂದೊಂದು ಬೇರೆ ಬೇರೆ ಇದು ಅದಾವು ಪಲ್ಯದ. ರೊಟ್ಟಿ ಇದಾಯ್ತು, ಸಂಕ್ರಾಂತಿ ಊಟ ಆಗೈತಿ. ಸಮೂಹ ಹೇಳ್ದಂಗೆ ಕರೆಕ್ಟ್ ನಮ್ಮ ಮನ್ಯಾಗ. ಯಾಕಂದ್ರೆ ಬೆಂಡೆಕಾಯಿ ಅಪ್ಪನ ಫೇವ್ರೇಟ್ ಐತಿ, ಮತ್ತು ಶಾಂಭವಿದು ಬೆಂಡೆಕಾಯಿ ಫೇ ಆಕಿದು ಫೇವ್ರೇಟ. ಶಾಂಭವಿದು ಬೇಳೆ ಹಾಕಿದ ಪಲ್ಯ ಹಾಕಿ ತಿನ್ನೋದು ಭಾಳ ಕಮ್ಮಿ, ಆದರೂ ಕೊಡ್ತೇನೆ ಆಕಿಗೆ. ಕಡ್ಲಿ
ಈಗ ಏನಾದ್ರು ಏನು ತ್ರಾಸ ಆಗಬಾರ್ದು ಅಂತ ಹೇಳ್ತಾರೆ.
ಕಡ್ಲಿ ಪಲ್ಯ ಸ್ವಲ್ಪ ಕೊಡ್ತೇನೆ ಆಕಿ, ನೋಡೋಣ ಇಷ್ಟ ಆತಂದ್ರೆ ಮತ್ತೊಂದು ಸ್ವಲ್ಪ ತಗೊಲಿ. ಆಮೇಲೆ ಬೆಂಡೆಕಾಯಿ ಪಲ್ಯನೂ ಆಕಿ ಇಷ್ಟ, ಬೆಂಡೆಕಾಯಿ ಪಲ್ಯನೂ ತಿಂತಾಳೆ. ಮತ್ತು ಹಾಗಲಕಾಯಿ ಪಲ್ಯ ಒಂದು ಸ್ವಲ್ಪ ಇವ್ರ ಸಲುವಾಗಿ ಮಾಡೇನಿ ಖರೆ, ಅವಳು ಶಾಂಭವಿ ಸ್ವಲ್ಪ ಆದರೂ ತಿಂತಾಳೆ. ಒಂಚೂರು ನೋಡೋಣ, ಒಂದು ಸ್ವಲ್ಪ ಒಂಚೂರು ಈ ರೀತಿ ಕೊಟ್ಟು ಬರ್ತೀನಿ. ಈ ರೀತಿ ಅವಳಿಗೆ ಪ್ಲೇಟ್ ಮಾಡಿ ಕೊಟ್ಟಿದ್ದೀವಿ. ನೋಡೋಣ, ಇಲ್ಲಿ ಚಪಾತಿನೂ ಅದಾವೆ ಇಲ್ಲಿ, ಮತ್ತು ಅನ್ನ ಎಲ್ಲ ಚಲೋ ಆಗೈತಲ್ಲ.
ಚಲೋ ಐತಿ.
ಅದಕ್ಕೆ ಬೆಳಿಗ್ಗೆ ಮಾಡಿದ್ದು ಅಂತ ಹೇಳಿ. ಆಯ್ತು, ಆರಾಮಾಗಿ ತಿನ್ರಿ ಸಾವಕಾಶ ನಿಧಾನಕ್ಕೆ. ನಾನು ನಾಷ್ಟ ಮಾಡ್ಕೊಂಡ್ಬಿಡ್ತೇನೆ.
ಏನೋ ಅಂದ್ಬಿಟ್ಟೆ ನೋಡಿ, ಒಮ್ಮೆ ಒಂದು ಡೈಲಾಗ್ ಒಗೆದ್ಬಿಟ್ಲು. ನಾನು ವಿಡಿಯೋ ಬಂದ್ ಮಾಡಿದ್ಮೇಲೆ ಮಾತಾಡ್ಬಿಟ್ಟಿದ್ದಾಳೆ. ಏನಂತ ಇದ್ದಾಳೆ ಗೊತ್ತಾ? ನಮ್ಮ ಜೊತೆ ನೀ ನಾಷ್ಟ ಮಾಡತ್ತಿ ಅಂದ್ರೆ ನಮ್ಮ ನಸೀಬು ಎಷ್ಟು ದೊಡ್ಡದಂತ ಹೇಳಿ ಅಂತ ಇದ್ದಾಳೆ ನೋಡಿ. ಎಷ್ಟೊಂದು ದೊಡ್ಡ ಸೆಲೆಬ್ರಿಟಿ ಆಗಿದೆ ಅನ್ನತ್ತಾಳ ನೋಡಿ. ಏನು ಮಾಡ್ತೀರಾ ಹೇಳಿ? ಹಂಗಿಲ್ಲದ. ಯಾಕಂದ್ರೆ ತಿಂತೀನಿ ನಾನು, ಊಟನೇ ಮಾಡ್ತೀನಿ. ಊಟ ಮಾಡದೇ ಇದ್ರೆ ಯಾರು ಹಿಂಗೆ ಹಿಂಗಿರ್ತಾರ, ಇಷ್ಟು ಆ್ಯಕ್ಟಿವ್ ಇರ್ತಾರ, ಹಿಂಗಿರ್ತಾರೆ ಏನು ಹೇಳಿ ನೋಡೋಣ. ಹಾಂ ಚಿನ್ನು, ಅವಳು ಹೇಳೋದು ಕರೆಕ್ಟ್ ಇದೆ ಏನ್ರಿ?
ಹ್ಞೂ ಕಟ್ಟದು.
ಹಾಂ, ಏನು ಕರೆಕ್ಟ್ ಇದೆ? ನೀವು ಹಂಗಂತ ಇದ್ದೀರಾ?
ಎಲ್ಲವನ್ನೇ ಮಾಡಿ ಕೊಡ್ಕೋದು ಕೂದದು ಅಂತ ನಾವು ತಿಳ್ಕೊಂಡು ಕೆಲಸ ಮಾಡ್ಕೋದು.
ಇಲ್ಲ ಇಲ್ಲ, ಅದೇನು ಕೆಲಸ ಮತ್ತು ಅದ ನನಗೆ ಎಷ್ಟು ಬೇಕೋ ನಾ ತಿನ್ನತೀನಿ, ಯಾಕಂದ್ರೆ ನನ್ನ ಹೊಟ್ಟಿಗೆ.
ಆಯ್ತು, ಎಲ್ಲರೂ ಕೊಡ್ತೀನಿ ಬರ ಇದ್ದದ.
ಹಂಗಿರೋದಿಲ್ಲ ರೀ. ಯಾಕಂದ್ರೆ ಕೆಲಸ ಅದು ಇದು ನಡ್ದಿರ್ತಾವ ಅಲ್ಲಿ, ಇದೆಲ್ಲ ಮತ್ತೆ ತೆಗೆದು ಕೊಡ್ಬೇಕು, ತೊಳ್ಯಾಕ ತೆಗೆದು ಕೊಡ್ಬೇಕು ಇದೆಲ್ಲ.
ಹ್ಞೂ, ಆಯಿತು, ನಿಂದ ಕರೆ. ಹ್ಞೂ,
ಮತ್ತು ಇದನ್ನ ಇಲ್ಲಿ ಇಟ್ಕೊಂಡು ಕೂತೆ ಅಂದ್ರೆ ಇದು ಇಲ್ಲೇ ಉಳಿತೈತಿ, ಅದು ಕೆಲಸಗಳು ಅಲ್ಲೇ ಉಳಿತಾವೆ.
ಅವ್ರು ಹೇಳೋದ ಇರ್ಬೋದು, ನಿಂಗೆ ಅದನ್ನೇ ಇಲ್ಲ ನಮ್ಮ ಜೀವನ ಕೂತ್ರೆ ನಮಗೆ ಅನಿಸ್ತಾನೆ ಏನಿದೆ ಅಂತ ಹೇಳ್ತಾರೆ ಅವ್ರು.
ನಿಮಗೂ ತಿನ್ನಿಸ್ತೇನೆ ನಾ, ಮತ್ತೆ ಜಾಸ್ತಿ ಜಾಸ್ತಿ ತಿನ್ನಿಸಿ ನಿಮಗೆ ತ್ರಾಸ ಮಾಡಿಡ್ತೇನೆ ನಾ.
ಜಾಸ್ತಿ ತಿನ್ನಿಸ್ತೀವಿ, ಎಷ್ಟು ಬೇಕು ಅಷ್ಟು ತಿನ್ನಿಸ್ಬೇಕು.
ಯಾಕಂದ್ರೆ ಬಾಜು ಕೂತ್ನಿ ಅಂದ್ರೆ ಆತ, ಮತ್ತೆ ಹೋಗಿ ಮಲ್ಕೊಳ್ಳೋದೆ ನೀವು ತಿಂದ. ಇಲ್ಲ ಈ ರೀತಿ ಅವು ಪಾತ್ರೆ ತೊಳಿತಾ ಇದ್ದಾಳ, ಅದಕ್ಕೆ ಒಂದು ಸ್ವಲ್ಪ ಪಟ್ ಪಟ್ ತೆಗೆದು ಕೊಡ್ತೇನೆ. ಶಾಂಭವಿ ಅಂದ್ರೆ ಅದು ಕರೆಕ್ಟ್ ಅದ, ಹಂಗಾಗ್ಬಿಟ್ಟೈತೆ ನಂದು ಅದು ಖರೇನ ಕ
ಯಾರಿಗೆ ಯಾರಿಗೆ ಎಷ್ಟು ರೊಟ್ಟಿ ತಿನ್ನಿಸ್ಬೇಕು, ಎಷ್ಟು
ಓ ನೋಡಿದ್ರೆ ಏನಂತ ಇದ್ದಾರೆ, ನಾ ಏನು ಡಾಕ್ಟ್ರ್ ಅದೇನಿ ನೋಡಿ, ಯಾರಿಗೆ ಎಷ್ಟು ರೊಟ್ಟಿ ತಿನ್ನಿಸ್ಬೇಕು ಏನಂತ ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ ಚಿನ್ನು.
ಎಲ್ಲರಿಗೂ ಎಲ್ಲ ಹಂಗೆ ಹೋಗ್ತದೆ ನಮ್ಮ ತುಂಬ ಹಂಗೆ ತೊಳಕ ಹೋಗ್ಬೇಡ ಮಧ್ಯಾಹ್ನ.
ಹೌದು, ಮತ್ತೆ ನಮ್ಮ
ಮತ್ತೆ ಅದಕ್ಕೆ ಕುದಿಸಿ.
ವಿಡಿಯೋ ಅಮ್ಮ, ನೀವು ನಿಮ್ ಕಣ್ಣು ವಿಡಿಯೋನ ನಂಬಬೇಕು, ಹತ್ರ ನೋಡೋದು.
ಯಾಕಂದ್ರೆ ನಮ್ಮ ಮನೆಯವರ ನಮ್ಮ ಮಕ್ಕಳ ಎಲ್ಲ ಎಷ್ಟು ತಿನ್ಬೇಕು.
ನಾನ್ ನಾನ್ ನೋಡಕತ್ನು.
ನಾ ನಂದಿಲ್ಲದ್ರೊಳಗ ನಿನ್ನ.
ನಿಂದಿಲ್ಲ, ನೀ ನಿನ್ ಕಣ್ಣ ಅವದಾವ.
ಹಾಂ ಹಾಂ ಓಕೆ ಓಕೆ, ಆಯ್ತಾಯ್ತು. ಇದಕ್ಕೆ ನೋಡ್ತೇನೆ ನಾ, ಮೊಬೈಲ್ಗೆ ನೋಡ್ತೇನೆ.
ಹತ್ತಿರೊಳಗಿನ ನೋಡ್ಬೇಕ, ಅಲ್ಲಿ ಕೂತ್ ನೋಡಿ ನೋಡಾವ ಹತ್ರ ಹೋಗಿ ನೋಡ್ತಿರ್ತಾವ, ಹೆಂಗ್ ಕಾಣಿಸ್ತದ ನೀ ಹತ್ರ ಹೋಗಿ ನೋಡ್ಬೇಕು.
ಅದೇ ಅದೇ ಕರೆಕ್ಟಾಗಿ ಚಲೋನ ಕಾಣ್ಸತ್ತೆ ರೀ, ಮಸ್ತ್ ಕಾಣ್ಸತ್ತೆ ರೀ.
ಚಲೋ ಕಾಣಿಸ್ತದ ಹಂಗ.
ಓಕೆ, ಈಗ ನಂಗೆ ಸ್ವಲ್ಪ ಕೆಲಸ ಅದಾವ, ಮಾಡ್ತೇನೆ ಆಮೇಲೆ ಮಾತಾಡೋಣ. ಇವತ್ತು ಬುದ್ಧನಿಗೆ ಸ್ನಾನ ಮಾಡಿಸೋಣ ಅಂತ. ಇಲ್ಲಿನೂ ಎಲ್ಲ ಇದಕ್ಕೆ ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಎಲ್ಲ ಧೂಳಾಗೈತಿ. ಆಮೇಲೆ ನೀರನ್ನು ಭಾಳ ಕಮ್ಮಿ ಆಗೈತಿ. ಅಪ್ಪು ಹೇಳಿದ ನಂಗೆ, ಅಮ್ಮ ನೀರು ಕಮ್ಮಿ ಆಗೈತಿ ನೋಡಿ ಭಾಳ, ಗಿಡಕ್ಕೆ ಹಾಕ್ರಿ ಅಂತ. ಮತ್ತು ಬಾಗ್ಲ ಹಾಕಕ್ಕೆ ಬಂದೆ, ಈ ಕಡೆ ಹೊರಗಿನ ಬಾಗ್ಲ ನೆನಪು ಬಂತು ಅಪ್ಪು ಹೇಳಿದಂತ. ಅದಕ್ಕೆ ಹೇಳಿದ್ರಂದ್ರೆ ಹೆಂಗೆ ನೆನಪು ಬರ್ತದೆ ನೋಡಿ. ಅದಕ್ಕೆ ಹೇಳ್ತಾ ಇರ್ಬೇಕು, ತನ್ನ ಮನಸ್ಸೊಳಗೆ ಏನಿದ್ರೂ ಸಹಿತ ಸುಮ್ಮನೆ ಇದ್ಕೊಂಡು ನಾವು ಸುಮ್ಮನಿದ್ದು ಅಂತಂದ್ರೆ ಏನಾಗ್ತದೆ, ಹೇಳ್ಕೊಳಕ್ಕಾಗಲ್ಲ. ಇಲ್ಲಿ ಎಲ್ಲ ಯಾವ ರೀತಿ ಆಗಿದೆ ನೋಡಿ. ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ನೋಡಿದ ಮೇಲೆ? ಆ ಕಡೆನೂ ಎಲೆಗಳ ಮೇಲಿಂದ ನೀರು ಬೀಳ್ತಾ ಇದೆ ಹೋಗಿ. ಇದು ಬುದ್ಧನ ಮೂರ್ತಿ ಇದೆ ಅಲ್ಲ, ಇದು ಅದು ಯಾವುದೋ ಒಂದು ಬೇರೆ ಟೈಪ್ ಮಾರ್ಬಲ್ ಕಲ್ಲು ಒಳಗೆ ಇದು ಮಾಡ್ಯಾರ. ಒಂದು ತಮ್ಗಿ ತುಂಬ ನೀರು ತೊಗೊಂಬಂದಿದ್ದೆ, ಆದರೂ ಕಮ್ಮಿನೇ ಆಯಿತು. ಇನ್ನೊಂದು ತಮ್ಗಿ ತೊಗೊಂಬರ್ತೀನಿ ರೀ ನೀರು. ನೋಡಿ ನೀರಾಗಿ ತೊಳೆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಎಲೆಗಳು ಎಷ್ಟು ಚಂದ ಕಾಣಿಸ್ತಾ ಇದಾವೆ. ಈಗ ಈ ಸೈಡ್ದಿಂದ ಎಲೆಗಳು ಬಂದಾವ. ಮತ್ತು ತುಂಬ ನೀರು ಹಾಕಿದ್ದೇನೆ. ಮತ್ತು ಎಷ್ಟು ಬೇಗ ನೀರು ಕಮ್ಮಿ ಆಗ್ತೈತೆ ಗೊತ್ತಾಗಲ್ಲ, ಅದಕ್ಕೆ ನೋಡ್ಕೋತಾ ಇರಬೇಕು. ಎರಡು ತಮ್ಗಿ ನೀರು ಹಾಕಿದೆ ನೋಡಿ ಇಷ್ಟು ಪಾಟ್ ಒಳಗೆ. ಇನ್ನೂ ಆದರೂ ನೀರು ಬೇಕು ಅದಕ್ಕೆ. ಮತ್ತು ನೋಡೋಣ, ಮತ್ತು ನಾಳೆ ಮತ್ತು ನೋಡ್ಕೊಂಡು ಮತ್ತೆ ಹಾಕಕ್ಕೆ ಬರ್ತದೆ. ಯಾವ ರೀತಿ ಹೆಂಗೆ ಎಲೆಗಳು ಹೆಂಗೆ ಬರ್ತಾ ಇದಾವೆ ಒಂದು ಎಲ್ಲ ಬೇರೆ ಯಾವ ಹೆಂಗೆ ಹೆಂಗೆ ಬೆಳೀತಾ ಇದಾವೆ, ಯಾವ ರೀತಿ ಆಗ್ತಾ ಇದೆ ಎಲ್ಲ ಇದು. ಮತ್ತು ಇದಕ್ಕೆಲ್ಲ ಯಾವ ರೀತಿ ಚಿನ್ನು ಹಿಂಗೆಲ್ಲ ಗೊಬ್ಬರ ಹಾಕಿ ಹೆಂಗೆ ಮಾಡಿ ಇಟ್ಟಿದ್ದಾರೆ ನೋಡಿ ಎಲ್ಲ. ಇವು ಒಂದು ಸ್ವಲ್ಪ ಟೈಮ್ ಇದ್ದಾಗೆಲ್ಲ ತೆಗೆದು ಮಾಡಿ ಸ್ವಲ್ಪ ನೀರು ಹಾಕಿ ತೊಳೆದ. ಇದು ಮೋಸ್ಟ್ಲಿ ನೀರೇ ಇಲ್ಲ ಅನ್ಸುತ್ತೆ ಇದಕ್ಕೆ, ಫುಲ್ ಡ್ರೈ ಆಗ್ಯಾವ ಇವು. ನೋಡ್ಕೊಂಡ ನೆನಪು ಬಂತು, ಅದಕ್ಕೆ ನೀರು ಹಾಕಿದೆ ಬುದ್ಧನಿಗೆ. ಮತ್ತು ಇಲ್ಲಿ ನೋಡಿ, ಮೊನ್ನೆ ಹೂವು ಹಾಕೊಂಡು ಹೋಗಿದ್ದೆ, ಅದು ಹೂವು ಒಗ್ಯಾಕೆ ಮನಸ್ಸಾಗಲಿಲ್ಲ. ಅದಕ್ಕೆ ನಮ್ಮ ಗಾರ್ಡನ್ದಾಗಿನ ಹೂವಲ್ಲ ನಾವು ಬೆಳೆಸಿದ್ದಾನಂತಲೇ ಒಗಿಲಿಕ್ಕೆ ಮನಸ್ಸಾಗಲಿಲ್ಲ, ತಲೆ ಒಳಗೆ ಹಾಕೊಂಡು ಹೋಗಿದ್ದೆ ಅದು ಹೂವು ಮಾಲಿ. ಅದು ಇದ್ರೊಳಗೆ ಇಟ್ಬಿಟ್ಟಿದ್ದೀನಿ ನೋಡಿ ಈ ರೀತಿ ಈ ಗಿಡ ಒಳಗೆ. ಇಲ್ಲೇ ಎಷ್ಟೊಂದು ಈಗ ಅಟ್ಯಾಚ್ಮೆಂಟ್ ಎಷ್ಟೊಂದು ಇದು ಇರ್ತದೆ ಒಂದು ಹೂವು ಒಂದು ಇದು ನೋಡಿದರೆ. ಮತ್ತು ಅದು ಬೊಕ್ಕೆ ಕೊಟ್ಟಿದ್ದ ಅದು ಹೂವು ತೊಗೊಂಬಂದಿದ್ದ, ಅದು ನೀರಾಗಿನ ತೆಗೆದು ಮತ್ತೆ ಇಲ್ಲಿ ಇಟ್ಟಿದ್ದೀನಿ ಇದ್ರ ಮೇಲೆ. ಅದು ನೋಡೋಕೆ ಎಷ್ಟು ಲಕ್ಷ ಎಲ್ಲ ಅಲ್ಲೇ ಹೋಗ್ತಾ ಇದೆ. ಆಯ್ತು, ಈಗ ಟೈಮ್ ಹನ್ನೊಂದು ಗಂಟೆ ಆಗ್ಲಿಕ್ಕೆ ಬಂದದ. ಶಾಂಭವಿದು ಪೇಪರ್ ಐತಿ, ಅದಕ್ಕೆ ಅವಳು ಅಭ್ಯಾಸ ಮಾಡ್ಕೋತಾ ಇದ್ದಾಳೆ. ಗಲಾಟೆ ಗಲಾಟೆ ಮಾಡೋಕ್ಕಾಗಲ್ಲ, ಸುಮ್ಮನೆ ಸೈಲೆಂಟಾಗಿ ಇದ್ಕೊಂಡು ಎಷ್ಟಾಗ್ತದೆ ಅಷ್ಟು ನಮ್ಮ ಕೆಲಸಗಳು ನಾವು ಮಾಡ್ಕೋತಿರ್ಬೇಕು. ಚಿನ್ನೂ ಅಲ್ಲಿ ಸ್ನಾನಕ್ಕೆ ಹೋಗಿದ್ದಾರೆ. ನಾನು ಸ್ವಲ್ಪ ವಿಡಿಯೋಗಳು ಎಡಿಟಿಂಗ್ ಮಾಡೋಣ ಅಂತ ಹೇಳಿ ಎಡಿಟಿಂಗ್ ಮಾಡೋಕೆ ಕುಡ್ರಾಕಿದ್ದೇನೆ. ಈಗ ಮಾಡೋಣ ಆಮೇಲೆ ಆರಾಮಾಗಿ. ಅದು ಆಮೇಲೆ ನಮ್ಮ ಗಾರ್ಡನ್ ಒಳಗಿಂದ ಹಸಿ ಮೆಣಸಿನ್ಕಾಯಿ, ಫ್ರೆಶ್ ಮೆಣಸಿನ್ಕಾಯಿ ಎಷ್ಟು ತಾಜಾ ಅದಾವ, ಭಾಳ ಅಂದ್ರೆ ಭಾಳ ಚಲೋ ಆಗ್ಯಾವ. ನಾ ರೊಟ್ಟಿ ಮಾಡ್ತಾಯಿದ್ದೆ, ಇದು ನೋಡಿ ವಿಡಿಯೋ ಮಾಡಕ್ಕೆ ಬಂದೆ. ಆಮೇಲೆ ಕೊತ್ತಂಬರಿ ಸೊಪ್ಪು ನಿನ್ನೆ ನಾವು ವಿಡಿಯೋ ಮಾಡೇವಿ, ಅದು ಬರ್ತದೆ ನಿಮ್ಗೆ. ಮತ್ತು ಇದು ಚೋಳಿಕಾಯಿ ಪಲ್ಯ, ಇದು ಚೆನ್ನಾಗಿ. ಆಮೇಲೆ ಶಾಂಭು ರೊಟ್ಟಿ ಹೆಂಗಾಗೈತಿ? ಹಾಂ, ರೊಟ್ಟಿ ಯಾವ ಥರ ಐತಿ ಗೊತ್ತದ?
ಫುಲ್ ಸೂರ್ಯ ನೀನು ಮುಖದ ಮೇಲೆ ಹಿಂಗೆ ಇದಾಗ್ತಾ ಇದೆ. ಇದು ಯಾವ ಥರ ರೊಟ್ಟಿ ಗೊತ್ತಾ? ಹಸಿಮೆಣ್ಸಿನ್ಕಾಯಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕಿ ಮಾಡಿದ್ದು ರೊಟ್ಟಿ ಐತಿ. ಶಾಂಭವಿಗೆ ಭಾಳ ಇಷ್ಟ. ಮತ್ತು ಊಟ ಮಾಡತ್ತಾಳ. ಮತ್ತು ಇಲ್ಲಿ ನಾನು ಈ ರೀತಿ ರೊಟ್ಟಿ ಮಾಡಿ ಚಿನ್ನುಗ ನಾಷ್ಟಾಗ ಈ ರೀತಿ ರೊಟ್ಟಿ ಮಾಡಿಟ್ಟಿದ್ದೀನಿ. ಅವ್ರಿಗೆ ಭಾಳ ಇಷ್ಟ ಆಗ್ತದೆ ರೊಟ್ಟಿ. ತಿಳು ಹಿಂಗೆ ರೊಟ್ಟಿ ಮಾಡ್ಬೇಕು ಅವರಿಗೆ. ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಈ ರೀತಿ ಹಾಕಿದ್ದೀನಿ. ಆಮೇಲೆ ಇಲ್ಲಿ ಚಟ್ನಿ ಇಟ್ಕೊಂಡಿದ್ದೀನಿ ನೋಡಿ. ಆಮೇಲೆ ರೊಟ್ಟಿ ಅದ, ಆಮೇಲೆ ಇದ್ರಾಗೂ ಅದ. ಈಗ ರೆಡಿ ಅದ. ಈಗ ಹಾಲು ಕಾಶಿ ಆಗೈತಿ. ಆಮೇಲೆ ಈ ಥರ ವಿಡಿಯೋ ಆಗೈತಿ ನಮ್ದು ಚಟ್ನಿದು, ಹಸಿಮೆಣ್ಸಿನ್ಕಾಯ್ದು. ಇದು ದೊಡ್ಡ ಉಪ್ಪು ಹಾಕಿ ಎಲ್ಲ ಮಾಡಿದ್ದೀನಿ. ತಾಜಾ ಗಾರ್ಡನ್ದಾಗಿನ ಮೆಣಸಿನ್ಕಾಯಿನತ್ಲೆ ಭಾಳ ರುಚಿ ಆಗೈತಿ, ಭಾಳ ಟೇಸ್ಟ್ ಆಗದ. ಸ್ವಲ್ಪ ಮೊಬೈಲ್ ವರ್ಷಿದಿನ ಆದರೂ ಯಾಕೋ ಬ್ಲರ್ ಟೈಪ್ ಬರಾತೈತಿ, ನೋಡೋಣ. ಚಿನ್ನು ಸ್ವಲ್ಪ ಹೊರಗಡೆ ಹೋಗೋರು ಅದಾರ, ಎಲ್ಲಿ ಅಂತ ಹೇಳ್ತಾರೆ ನಿಮ್ಗೆ, ಎಲ್ಲಿ ಹೋಗ್ತಾ ಇದಾರೆ ಈಗ. ರಿಟೈರ್ಮೆಂಟ್ ಆದ್ಮೇಲೆ ಅಂತ ಇದ್ದೀರಾ ನೀವು, ಹೆಂಗೆ ಟೈಮ್ ಪಾಸ್ ಮಾಡ್ತಾ ಇದ್ದೀರಾ ಹೆಂಗೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ ವಿಡಿಯೋಗಳು ನೋಡಿ ನಾವು ಹೆಂಗೆ ಟೈಮ್ ಪಾಸ್ ಮಾಡ್ಕೋತಾ ಇದೀವಿ ಅಂತ. ಪಾತ್ರೆಯನ್ನು ತೊಳೆದಾಗೈತಿ ಒಂದು ಬುಟ್ಟಿ, ಇನ್ನೊಂದು ಬುಟ್ಟಿ ತೊಳೆ ನಡ್ದದ ಇಲ್ಲಿ. ಚಿನ್ನ ಕೂಡ್ತೀರಾ ಊಟಕ್ಕೆ? ನಾಷ್ಟ ಕೊಡೋಣಂತ
ಎಷ್ಟು ಬಿಸಿ ಫ್ರೆಶ್ ಮಾಡಿದ್ರು ರೊಟ್ಟಿ.
ನೋಡಿ
ಇಂತ ತಿಂದು ಹೊಟ್ಟಿ ಎಲ್ಲ ಹಾಳಾಗ.
ತಗೊಳ್ಳಿ.
ಇಷ್ಟೇ. ಹ್ಞೂ
ಇವತ್ತಿನ ನಾಷ್ಟ ನಿಮಗಿದೆ.
ಆಯ್ತು ಕೊಡು.
ಖಾರ ಇದೆ ಮೆಣಸಿನ್ಕಾಯಿ
ಖಾರ ಇಲ್ಲ.
ನಿಮ್ಗ ಇಷ್ಟ ಅಂತ ಹೇಳಿ ಬಿಸಿ ಬಿಸಿ ರೊಟ್ಟಿ ನಾಷ್ಟಾಗ.
ಚಟ್ನಿ ಮಾಡಿ
ಆಮೇಲೆ ಇದ್ರೊಳಗ ರೊಟ್ಟಿ ಒಳಗ ಸ್ಪೆಷಲ್ ಅನಿಸ್ತೈತಿ ನಿಮ್ಗೆ.
ಅದ್ರಾಗ ಹಾಕಿದೆ.
ಹಾ,
ಹಾಂ, ಸರಿ ಮಾಡಿದೆ.
ಯಾಕಂದ್ರೆ ಅದು ನಾವು ರೊಟ್ಟಿ ತಿಂತೀವಲ್ಲ. ನೋಡಿ ಹೆಂಗ್ ವಾಚ್ ಕಡೆ ನೋಡ್ತಾ ಇದಾರ ಇವ್ರ. ಟೈಮ್ ಆಗೈತಿ ಈಗ, ಹೊರಗಡೆ ಹೋಗೋರು ಅದಾರ. ನಾನು ತವೆ ಗ್ಯಾಸ್ ಚಾಲು ಮಾಡಿ ಬಂದಿದ್ದೀನಿ. ಹಂಗಾಗ್ತದ ನಂದು, ಈ ಕಡೆ ಪ್ಲೇಟ್ ಮಾಡ್ಕೊಡೋದು, ಆ ಕಡೆ ರೊಟ್ಟಿ ಮಾಡೋದು, ಈ ಕಡೆ ಎಲ್ಲ ತೆಗ್ದಿಡೋದು, ಅದ್ರೊಳಗ ನಂಗೆ ಭಾಳ ಗಡಿಬಿಡಿ ಆಗ್ತದ. ಆದ್ರೂ ಒಂದ್ ಎರಡು ಮಾತಾಡ್ಬೇಕು. ಮತ್ತ ಇಲ್ಲಿ ಮುಂದೆ ಹೇಳಿ ಏನು.
ಇದು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿದೆ.
ಹಾ, ಹಸಿಮೆಣಸಿನ್ಕಾಯಿ ಎಲ್ಲ, ಹಸಿಮೆಣಸಿನ್ಕಾಯಿ ಚಟ್ನಿ ನೆನ್ನೆ ಮಾಡಿದ್ದೆ, ಅದು ವಿಡಿಯೋ ಸಲುವಾಗಿ ಮಾಡಿದ್ವಲ್ಲ.
ಹ್ಞೂ ಶುರು ಮಾಡಿದ, ಮಸ್ತ್ ಮಾಡಿದೆ ಐಡಿಯಾ.
ಟೇಸ್ಟ್.
ಎಷ್ಟು ಭಾರಿ ಮಾಡಿದ್ವಿ.
ರೊಟ್ಟಿ ಎರಡು ರೊಟ್ಟಿ ತಿನ್ರಿ ಹೊಟ್ಟೆ ತುಂಬ. ಮತ್ತು ಆಮೇಲೆ ಇದೆಲ್ಲ ತಿಂದಾದ್ಮೇಲೆ ಹೇಳ್ರಿ ಅಂತ ಎಲ್ಲಿ ಹೋಗಿ ಹೋಗೋ ಹೋಗ್ತಾ ಇದ್ದೀರಾ ನೀವು. ಟೈಮ್ ಒಂಬತ್ತುವರೆ ಆಯಿತು.
ಆ, ಬೆಳಗಾವಿಯಲ್ಲಿ ಇವತ್ತು ನಮ್ಮ ಹಿತೈಷಿ ಬಂಧುಗಳೊಬ್ಬರು ಹಿರಿಯರು ಆ, ಸ್ವರ್ಗಸ್ಥರಾಗಿದ್ದಾರೆ ನಿನ್ನೆ. ಇವತ್ತು ಅವ್ರದ್ದು ಅಂತ್ಯಕ್ರಿಯೆ ಇದೆ ಸದಾಶಿವನಗರ ಸ್ಮಶಾನದಲ್ಲಿ. ಅವರ ಹೆಸರು ಆ, ಪರಮೇಶ್ವರ ಆ, ಹುಚ್ಚಪ್ಪ ದೊಡ್ಡಮನೆ ಅಂತೇಳಿ.
ಫಕೀರಪ್ಪ ಪರಮೇಶ್ವರ್. ಹಾಂ.
ಆ, ಇಲ್ಲಿ ಹಿಂಡಲಗಾ ಜೈಲಲ್ಲಿ ಅವರು ಕೈದಿಗಳಿಗೆ ನಮ್ಮ ಉದ್ಯೋಗ ಕಲಿಸಿಕೊಡುವಂತ ಒಂದು ಉದ್ಯೋಗದಲ್ಲಿದ್ದರು, ಅವರು ಸರ್ವಿಸಲ್ಲಿದ್ದರು.
ಕೈದಿಗಳ್ಗ ಇಲ್ಲಿ ಹಿಂಡಲಗಾ ಒಳಗ?
ಹಾ, ಹಿಂಡಲಗಾ ಜೈಲಲ್ಲಿ.
ಹೌದು.
ಆಮೇಲೆ ಅವರು ಬಹಳಷ್ಟು ಜನರಿಗೆ ಪಾಪ ಕೆಲಸ ಕೊಡಿಸಿದ್ದಾರೆ, ಫೋಟೋಗ್ರಫಿ ಉದ್ಯೋಗ ಕಲಿಸಿದ್ದಾರೆ. ಆಮೇಲೆ ಶ್ರೀ ಪರಮೇಶ್ವರ ಹುಚ್ಚಪ್ಪ ದೊಡ್ಡಮನೆ ಅಂತೇಳಿ ಆ, ಸಮಾಜದಲ್ಲಿ ಹಿರಿಯರು ಆ, ಅವರು ಸ್ವರ್ಗಸ್ಥರಾಗಿದ್ದರು.
ಫೋಟೋಗ್ರಫಿನ? ಹಾಂ. ಹ್ಞೂ.
ಅವರಿಗೆ ಅಂತ್ಯಕ್ರಿಯೆಗೆ ಹೋಗಿ ಬರ್ತಾ ಇದ್ದಾರೆ.
ಆಯ್ತಾಯ್ತು, ಹೋಗಿ ಬನ್ನಿ. ಚಿನ್ನು, ನಾ ಭಾಳ ತನಕ ಆಯಿತು ವಿಡಿಯೋ ಮಾಡಲಿಲ್ಲ ಇವತ್ತು. ಹಂಗೆ ಸ್ವಲ್ಪ ಅದು ಇದು ಕೆಲಸ ಅಂತ ಅದ್ರೊಳಗೆ ಬ್ಯುಸಿಯಾಗಿದ್ದೆ. ಮತ್ತು ಚಿನ್ನು ಈಗ ವಿಡಿಯೋ ಇದು ತೊಗೊಂಡು ಹಾರ್ಮೋನಿಯಮ್ ರೀ, ಹಾರ್ಮೋನಿಯಮ್ದ ಒಂದು ಸ್ವಲ್ಪ ಮಾತಾಡ್ತೀರಾ? ಹಾರ್ಮೋನಿಯಂ ಕಲಿತಾ ಇದ್ದೀರಾ, ಏನು ಬರ್ತಾ ಇದೆ ಏನಿಲ್ಲ ಅಂತ.
ಗಾನ ವಿದ್ಯಾ ಬಡಿ ಕಠಿಣ ಹೈ, ಗಾನ ವಿದ್ಯಾ ಬಡಿ ಕಠಿಣ ಹೈ. ಅದು ಯಾರು ಪುಣ್ಯಾತ್ಮರು ಹೇಳಿದ್ರು, ಸಂಗೀತಗಾರರು ಹೇಳಿದ್ರು, ಗಾನ ವಿದ್ಯೆ ಅಷ್ಟು ಸುಲಭ ಇಲ್ಲ, ಬಹಳ ಕಠಿಣ ಇದೆ. ಬಟ್ ಪ್ರಯತ್ನ ಮಾಡಿದರೆ ಯಾವುದು ಅಸಾಧ್ಯ ಅಸಾಧ್ಯ ಅಲ್ಲ. ಸೊ ಬಹಳ ಪ್ರಯತ್ನ ಬೇಕು, ಪರಿಶ್ರಮ ಬೇಕು, ಶ್ರದ್ಧೆ ಬೇಕು.
ಆ ಸುಳ್ಳು ಐತೆ ಅದು. ಅದು ಸುಳ್ಳದ, ಸುಳ್ಳೈತೆ.
ಸೊ ಮಾಡಿದ್ರೆ ಮಾಡಿ ಸುಳ್ಳಿದೆ, ಸುಳ್ಳಿದೆ ಸುಳ್ಳು.
ಯಾಕೆ ಆಮೇಲೆ ಯಾಕೆ ನಿಮ್ದು ರಿಟೈರ್ಮೆಂಟ್ ಆದಮೇಲೆ ನಂದು ಇದು ನಾವು ವಿಡಿಯೋ ಮಾಡ್ತಾ ಇದೀವಿ, ಅದು ಎಡಿಟಿಂಗ್ ಮಾಡಕ್ಕೆ ಯಾಕೆ ತಗೋತಾ ಇಲ್ಲ ನೀವು?
ಹ್ಮ್ ಯಾವುದು ಅದು ಗಾನ, ಭಾಳ ಗಾನ ವಿದ್ಯೆ ಭಾಳ ಕಠಿಣ ಅಲ್ಲ.
ಗಾನ ವಿದ್ಯೆ ಅದದು ಮುಗೀತದೆ ಈಗ ನಂದು ಹೇಳಿ.
ಹಾಂ,
ಎಡಿಟಿಂಗ್ ಮಾಡೋದು ಈಗ ನಾ ಎಡಿಟಿಂಗ್ ಮಾಡತ್ತೇನೆ ರಿಟೈರ್ಮೆಂಟ್ ಆಗೋಕೆ.
ಎಲ್ಲರೂ ಒಂದೇ ಮಾಡ್ಲಿಕ್ಕೆ ಆಗಲ್ಲ. ನಾವೊಂದು ಮಾಡ್ಬೇಕು, ನೀವೊಂದು ಮಾಡ್ಬೇಕು.
ನೀವು ಇದೇ ಹಾರ್ಮೋನಿಯಮ್ದು ಯಾಕೆ ಹಿಡ್ಕೊಂಡು ಕೂತ್ರಿ? ನಂದು ಎಡಿಟಿಂಗ್ ಒಳಗೆ ಸ್ವಲ್ಪ ನಾ ವಿಡಿಯೋ ನಿಮ್ಗೆ ಮಾಡ್ಕೊಡ್ತೇನೆ.
ಮಾಡ್ತಾರೆ, ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಹಾಂ, ರೆಕಾರ್ಡಿಂಗ್ ರೆಕಾರ್ಡಿಂಗ್ ಮಾಡ್ತೀನಿ, ನಿಮ್ಗೆ ಸಪೋರ್ಟ್ ಮಾಡಿ ಸಪೋರ್ಟ್ ಸಪೋರ್ಟ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಏನು ಮಾಡ್ತೀರಾ? ಹಾಂ, ವಿಡಿಯೋ ಮಾಡ್ತೀರಾ? ಏನು ಯಾವ ಎದ್ರಾಗ ಯಾವಾಗ ಮಾಡಿದ್ದೀರಾ? ರಿಟೈರ್ಮೆಂಟ್ ಆದಮೇಲೆ ಯಾವಾಗ ಏನು ಸಪೋರ್ಟ್ ಮಾಡಿ? ವಿಡಿಯೋ ರಿಟೈರ್ಮೆಂಟ್ ಆದಾಗಿಂದ ವಿಡಿಯೋನ ಮಾಡಿಲ್ಲ ಸರಿಯಾಗಿದ್ರೋಗ.
ಮಾಡಿ ದಿವಸ ಮಾಡಿದೇವ್ರಿ ಯಾರು
ಏನು ದಿವಸ ಮಾಡ್ತೀರಾ ವಿಡಿಯೋಗ್ರಫಿ ದಿವಸ?
ವಿಡಿಯೋಗ್ರಫಿ. ಹಾಂ, ಸಪೋರ್ಟ್ ಮಾಡ್ತೀನಿ, ನಾವು ಸ್ವಲ್ಪ ವಿಡಿಯೋ ಹೇಳ್ತೇನೆ, ನೀವು ಮಾಡೋದ್ರೆ ಮಾಡ್ತೀನಿ.
ನಂಗೆ ಹೇಳ್ತಾ ಇದ್ದೀರಾ ಎಷ್ಟು ದಿನ ಆಯಿತು, ನನ್ನ ತಲೆಗೆ ಬಿಸಿ ಆಗುವಂಥ ಕೆಲಸ ನಾ ಮಾಡೋದಿಲ್ಲ ಇಂಥದ, ನಂಗೆ ಎಡಿಟಿಂಗ್ ಅದು ಮಾಡೋದು ನಂಗೆ ಕೆಲಸ ಹಚ್ಚಬೇಡ ಅಂತ ಹೇಳ್ಬಿಟ್ಟಿದ್ದೀರಾ. ಹಿಂಗೆ ಮಾಡಿದ್ರೆ ನಾ ರಿಟೈರ್ಮೆಂಟ್ ಆದಮೇಲೆ ಇವ್ರನ್ನ ತಗೋತಾರೇನೋ, ಅದು ಆ ಕೆಲಸ ಇವ್ರು ತಗೋತಾರೇನೋ ಅಂತ.
ಇಲ್ಲ, ಈಗ ಹೋಗಿ ತಗೋಬಹುದು, ಸದ್ಯ ಸದ್ಯಕ್ಕೆ ತೊಗೊಂಡಿಲ್ಲ ಅಷ್ಟೇ.
ಯಾವಾಗ ತಗೋತೀರಾ? ಯಾವ ದಿನ ಬರ್ತದ ಅದು?
ಅದಕ್ಕೆ ಮುಹೂರ್ತ ಬೇಕಾಗಿಲ್ಲ, ಯಾವಾಗ ಫ್ರೀ ಅನಿಸ್ತದೆ ತಗೋ ಮಾಡೋದು.
ಮತ್ತು ತಗೊಳ್ಳಿ ಅಲ್ಲ. ಹಾಂ,
ಈಗ ಪರ್ಫೆಕ್ಟ್ ಆಗಿದೆ ಮೊದಲೇ ಅದು ಬರ್ ಮರಿ ಮರೆತು ಹೋಗೋದು ಬೇಡ ಅಂತ ತಗೊಂಡು.
ನನಗೆ ಮರೆತೇನು ಹೋಗೋದ, ಅದ್ಯಾಕೆ ಮರಿತದ?
ಹ್ಞೂ,
ನೀವು ಮಾಡ್ತಾ ಇದ್ರಿ ಅಂದ್ರೆ ನನಗಿಂತಲೂ ಪರ್ಫೆಕ್ಟ್ ನೀವು ಮಾಡ್ತೀರಾ.
ಮಾಡೋ ಪ್ರಯತ್ನ ಮಾಡು, ಪ್ರಯತ್ನ ಮಾಡು.
ಹ್ಞೂ, ನೀವು
ಕೆಲ್ಸ ನೀ ಮಾಡ.
ಅದು ನನ್ನ ಕೆಲಸ, ನಾ ವಿಡಿಯೋ ಮಾಡಿ ನಿಮಗೆ ಮಟೀರಿಯಲ್ ತಂದು ಕೊಡ್ತೇನೆ, ನೀವು ಅದು ಮಾಡಿರಿ.
ಹ್ಞೂ ಪ್ರಯತ್ನ ಮಾಡು, ಟ್ರೈ ಮಾಡೋಣ. ಯಾಕಂದ್ರೆ ಅದು ಅಷ್ಟು ಸುಲಭ ಇಲ್ಲ, ಅದು ಕಠಿಣ ಅದ.
ಕರೆ ಅದ ಅದು ಕಠಿ ಅದೇ ಅದು ಕಠಿಣ ಐತಿ ಕರೆ.
ನೀ ಈಗ ವರ್ಷಾನುಗಟ್ಟಲೆ ಮಾಡುತ್ತೆ ಅಂತೇಳಿ ಮಾಡಕ್ಕೆ ಬಂದಿದ್ವಿ.
ಎಷ್ಟೆಲ್ಲ ಕೆಲಸ ಒಳಗೆ ಮಾಡ್ಕೊಂಡೆ.
ಅದೇ ಯಾವುದೂ ಅಸಾಧ್ಯ ಇಲ್ಲ ಪ್ರಯತ್ನ ಮಾಡಿದ್ರೆ.
ಹಾಂ, ಎಷ್ಟು ಎಷ್ಟೆಲ್ಲ ಕೆಲಸ ಮಾಡ್ಕೊಂಡೆ.
ಟ್ರೈ ಮಾಡು, ಪ್ರಾಕ್ಟೀಸ್ ಮಾಡು, ನೋಡೋಣ. ಯಾಕಂದ್ರೆ ಈಗಾಗಲೇ ನೀನು ನಡೀತಾ ಇದೆ, ಅದಕ್ಕಿಂತ ಇಂಪಾರ್ಟೆಂಟ್ ಬಹಳಷ್ಟು ಕೆಲಸಗಳು ಅದಾವ. ಅದು ಅದು ತೊಗೊಂಬರೋಣ, ಅದನ್ನ ಲೆವೆಲ್ ತೊಗೊಂಬರ್ತೇನೆ.
ಅದಕ್ಕಿಂತಲೂ ಇಂಪಾರ್ಟೆಂಟ್
ಆಮೇಲೆ ನೀನು ಯಾಕಂದ್ರೆ ನಡೀತಾ ಇದ್ದಲ್ಲ, ಅದು ಸ್ಟಾಪ್ ಇಲ್ಲ. ಸೊ ಅದಕ್ಕೆ ಒಂದು ನಡೀತಾ ಇದೆ.
ನಡೀತಾ ಇದೆ, ನಾನು ನಡೆಸ್ತಾ ಇದ್ದೀನಿ ಅಂತ ನಡ್ದದ.
ಹೌದು, ಮತ್ತೆ ನಡೀತಾ ಇದೆ ಅಂದ್ರೆ ನೀನು ಬೇರೆ ಕಡೆ
ಹಂಗೆ ಮಾಡಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ನನ್ನ ಕಡೆನೂ ನಾ ಭಾಳ ಅದು ಇದನ್ನು ಇಟ್ಕೊಂಡಿದ್ದೆ ನಿಮ್ಮ ಮೇಲೆ.
ಯಾಕಂದ್ರೆ ಇವಾಗ ಯಾಕೆ ಈ ಯೂಟ್ಯೂಬ್ ಚಾನಲ್ ನೀವು ಮೊದಲು ಬೋಡಿ.
ರಿಟೈರ್ಮೆಂಟ್ ಆದ್ಮೇಲೆ ನೀವು ನನ್ನ ಕಡೆ ಬ ಯೂಟ್ಯೂಬ್ ಚಾನಲ್ ಮದರ್ ಬೋರ್ಡ್ನ ಅದೇನಿ ನೋಡಿದ್ರೆ.
ಹಾಂ, ನಾವೆಲ್ಲ ಆ್ಯಕ್ಟರ್ಸ್, ಸಪೋರ್ಟರ್ಸ್
ಹಂಗಿಲ್ಲ ರೀ, ಹಂಗಾಗಲ್ಲ. ಇಬ್ರು ಎಲ್ಲಾರು ಮದರ್ ಬೋರ್ಡ್ ಆಗೋನು. ಸ್ವಲ್ಪ ನನ್ನ ಕಡೆನೂ ಸ್ವಲ್ಪ ದಯೆ
ಎಲ್ಲಾರು ಯಾರ್ ಮನೆ
ಸ್ವಲ್ಪ ದಯೆ ತೋರಿಸಿ ಮತ್ತು ಸ್ವಲ್ಪ ಅದು ಎಡಿಟಿಂಗ್ ಅದು ಎಲ್ಲ ಸ್ವಲ್ಪ ತಗೊಳ್ರಿ ನಿಮ್ಮ ಕಡೆ. ಮತ್ತು ನನಗೂ ಸ್ವಲ್ಪ ಅವಕಾಶ ಕೊಡ್ರಿ ಈಗ.
ಮಾಡೋದು.
ಹಾಂ,
ಬಾದ್ ಆಫೀಸ್ ನಾವ್ ಹೆಂಗ್ ಸಪೋರ್ಟ್ ಮಾಡ್ತಿದ್ವಿಲ್ಲ, ನಿಂದ ಅದಕ್ ನಮ್ ಸಪೋರ್ಟ್ ಮಾಡ್ತೇವ. ಅದೇ ಮೇನ್ ನಿಂದ ಐತ.
ಏನು ಮಾಡ್ತೀರಿ ಮಾಡ್ರವ್ವ.